Hello friends, welcome back to my YouTube channel. ನಾನು ಮೇರಿ. ನಾನು ಮಾಡ್ತಾ ಇರೋದು ಬಂದು ಕನ್ನಡ ವ್ಲಾಗು. ಇವತ್ತು ಬುಧವಾರ ಬಂದು ಫುಲ್ ಆ್ಯಂಡ್ ಫುಲ್ ಕ್ಲೀನಿಂಗ್ ಮಾಡೋ ವಿಡಿಯೋನ ತೋರಿಸ್ತಾ ಇದ್ದೀನಿ. ಕಿಚನಲ್ಲಿ ಸ್ಟೋರೇಜ್ ಬಾಕ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಕರ್ಟನ್ಸ್ ಎಲ್ಲ ಚೇಂಜ್ ಮಾಡಿದಾಗ ಒಂದೊಂದಾಗಿ ಸೋಫಾ ಕವರು, ದಿವಾನ್ ಕವರೆಲ್ಲ ಚೇಂಜ್ ಮಾಡ್ತಾ ಇದ್ದೆ. ಅದೇ ರೀತಿ ಇಲ್ಲಿ ಫ್ರಿಡ್ಜ್ ಪಕ್ಕದಲ್ಲಿ ಒಂದು TV table ಇದೆ ಹಳೇ ಮನೆದು. ಅದ್ರ ಮೇಲೆ ಇರೋ ಐಟಮ್ಸ್ನೆಲ್ಲ ಕೂಡ ತೆಗೆದು ಅದ್ರದ್ದು ಸ್ಕ್ರೀನ್ ಕವರ್ ಇದೆಯಲ್ಲ ಅದನ್ನು ಕೂಡ ತೆಗೆದು ಬೇರೆ ಇದು ಸ್ಕ್ರೀನಿಗೆ ಮ್ಯಾಚ್ ಆಗೋಂಗೆ ಹಾಕಬೇಕು ಅಂತ ನೋಡ್ತಾ ಇದ್ದೀನಿ. 2-3 ದಿವಸದಿಂದ ಕೆಲಸ ಪೆಂಡಿಂಗ್ ಆಗ್ತಾನೇ ಇತ್ತು. ಸರಿ ಇವತ್ತು ಮುಗಿಸ್ಬಿಡೋದ, ಯಾಕಂದರೆ TV ಹತ್ರ ಹೋಗಿ ಕುತ್ಕೊಂಡು ಮೂವಿ ಹಾಕೊಂಬಿಟ್ರೆ ನಾನು ಅದರಲ್ಲೇ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ ಅಂದ್ಬಿಟ್ಟು ಫಸ್ಟು ಇದನ್ನು ಮುಗಿಸ್ಬಿಟ್ಟು ಆಮೇಲೆ ಬೇಕಾದರೆ TV ನೋಡೋದ ಅಂದ್ಬಿಟ್ಟು ಟಿವಿನ ಮ್ಯೂಟ್ ಮಾಡಿಬಿಟ್ಟು ಈ ಕೆಲಸನ ಶುರು ಮಾಡಿಕೊಂಡೆ. ಇಲ್ಲಿ ಬಂದು ನಾನು ಹೋದ ಸರಿ ಕ್ಲೀನ್ ಮಾಡಿದಾಗಲೂ ಈ ಹೋಗಿರೋ ಮಿಕ್ಸಿದು ಹಳೆ ಜಾರ್ಗಳೆಲ್ಲ ತಗೊಂಡೋಗಿ ಹಾಕಬೇಕು ಅಂದ್ಕೊತೀನಿ. ಆದರೆ ಕ್ಲೀನ್ ಮಾಡಿದಾಗ ಒಳಗಡೆ ಇಟ್ಬಿಟ್ರೆ ಅದನ್ನು ತೆಗಿಯೋಕ್ಕೆ ಹೋಗಲ್ಲ ನಾನು. ಆಮೇಲೆ ಪುನಃ ಕ್ಲೀನ್ ಮಾಡಬೇಕಾದ್ರೆ ಅಯ್ಯೋ ಇದನ್ನು ಹಾಕ್ಬೇಕಾಗಿತ್ತಲ್ಲ, ಹಾಕೋಕ್ಕೆ ಆಗ್ಲಿಲ್ವಲ್ಲ ಅಂತ ಆವಾಗ ಬರುತ್ತೆ ಯೋಚನೆ. ಇದು ನೋಡಿ ಈಗ ಕ್ಲೀನ್ ಮಾಡ್ತಾ ಇದ್ನಲ್ವ, ಅದಕ್ಕೆ ಏನು ಮಾಡ್ತೀನಿ ಇವತ್ತು ಒಳಗಡೆ ಇಡೋಕ್ಕೆ ಹೋಗಲ್ಲ, ಒಳಗಡೆ ಇಟ್ಟರೆ ತಾನೇ ಅದು ನೆನಪು ಬರಲ್ಲ. ಇವತ್ತು ಬಂದು ಸ್ವಲ್ಪ ಐಟಮ್ ಮಾತ್ರ ಒಳಗಡೆ ಇಟ್ಬಿಟ್ಟು ಮಿಕ್ಸಿ ಜಾರ್ನೆಲ್ಲ ಆಚೆ ಇಡ್ತಾ ಇದ್ದೀನಿ. ಅದನ್ನು ಗುಜ್ರಿಗೋ ಇಲ್ಲ ಸ್ಟೀಲ್ ಸಾಮಾನು ಅಂಗಡಿಗೋ ಹಾಕ್ಬಿಡ್ತೀನಿ ಎತ್ಕೊಂಡೋಗಿ. ಇದ್ರ ಮೇಲೆ ಹಾಕ್ತಾ ಇದ್ದೀನಲ್ವ ಬಟ್ಟೆ, ಅದು ಬಂದು ವಿಂಡೋ ಮಿಕ್ಕಿರೋ ಬಟ್ಟೆ, ಅದು ವಿಂಡೋ ಕರ್ಟನ್ದು. ವಿಂಡೋಗೆ ಯಾವಾಗಲೂ ಅಷ್ಟೇ 5 ಇಂಚ್ ಸಾಕಾಗುತ್ತೆ. ಆದರೆ ನಾನೇನು ಮಾಡ್ತೀನಿ, 7 ಇಂಚ್ ಡೋರ್ ಲೆಕ್ಕದಲ್ಲೇ ತಗೊಂಡು ಅದನ್ನು ಕಟ್ ಮಾಡಿ ವಿಂಡೋಗೆ ಎಷ್ಟು ಬೇಕೋ ಅಷ್ಟು ಅಳತೆ ತೆಗ್ದು ಕಟ್ ಮಾಡಿಬಿಟ್ಟು ಮಿಕ್ಕಿರೋ ಸ್ಕ್ರೀನ್ ಬಟ್ಟೆನ ಈ ಥರ ಜಾಗಕ್ಕೆಲ್ಲ ಯೂಸ್ ಮಾಡೋಕ್ಕೆ ಇಟ್ಕೋತೀನಿ. ಆಗ ಮ್ಯಾಚಿಂಗ್ ಹಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿ ತಗೊತೀನಿ. ಕರ್ಟನ್ಸ್ ತಗೊಬೇಕಾದ್ರೆ ವಿಂಡೋಗೂ ಡೋರ್ಗೂ ಒಂದು 50 ರುಪೀಸು ಇಲ್ಲಾಂದರೆ 20 ರುಪೀಸ್ ಜಾಸ್ತಿ, 20 ರೂಪಾಯಿ 50 ರೂಪಾಯಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅದರಿಂದ ತಗೊಂಡು ಮಿಕ್ಕಿರೋ ಬಟ್ಟೆಯಲ್ಲಿ ಈ ಥರ ಎಲ್ಲ ಕವರ್ನ ಮುಚ್ಚೋಕ್ಕೆ ಯೂಸ್ ಮಾಡ್ಕೋತೀನಿ. ಇದರಿಂದ ಒಂದೇ ಥರ ಕಾಣಿಸುತ್ತೆ ಮನೆ, ಲುಕ್ಕು ಕೂಡ ಚೆನ್ನಾಗಿರುತ್ತೆ ಮನೆದು. ಹಾಗೆಯೇ ಈಗ ಸ್ಟೋರೇಜ್ ಬಾಕ್ಸು ಚಿಕ್ಕ ಚಿಕ್ಕ ಬಾಕ್ಸ್ ಇತ್ತಲ್ಲ ರೆಡ್ ಕಲರು, ಅದನ್ನೆಲ್ಲ 3 ದಿವ್ಸಕ್ಕೆ ಮುಂಚೆನೇ ತೊಳೆದಿದ್ದೆ. ಈಗ ಬಂದು ದೊಡ್ಡ ಬಾಕ್ಸ್ಗಳನ್ನೆಲ್ಲ ತೊಳೆದು ಈಗ ಅದರಲ್ಲಿ ಎಲ್ಲ ಸಾಮಾನೆಲ್ಲ ಗ್ರೋಸರೀಸ್ನೆಲ್ಲ ಅದರಲ್ಲಿ ತುಂಬಿಸಿ ಈಗ ಇಡ್ತಾ ಇದ್ದೀನಿ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಹುಳಗಳು ಕಾಕ್ರೋಜು ಏನು ಬಂದು ಸೇರ್ಕೊಳ್ಳಲ್ಲ. ಇಲ್ಲಾಂದರೆ ಡೀಪ್ ಕ್ಲೀನಿಂಗ್ ಕೂಡ ಮಾಡೋಕ್ಕೆ ಅವಶ್ಯಕತೆ ಇರೋದಿಲ್ಲ. ನಾವೇನಾದರೂ ಇಲ್ಲಿ ಇಟ್ಬಿಟ್ಟು ಸುಮಾರು ದಿನ ಆದಮೇಲೆ ತೆಗೆದ್ರೆ ಹುಳ ಎಲ್ಲ ಬಂದು ಸೇರ್ಕೊಬಿಡುತ್ತೆ, ಚಿಕ್ಕ ಚಿಕ್ಕ ಕಾಕ್ರೋಚ್ಗಳು, ಇರುವೆಗಳು ಅವೆಲ್ಲ ಬಂದ್ಬಿಡುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ಆಮೇಲೆ ಜೇಡ ಕೂಡ ಕಟ್ಟೋಕ್ಕೆ ಶುರು ಮಾಡಿಬಿಡುತ್ತೆ. ಅದರಿಂದ ಅವಾಗವಾಗ ಈ ರೀತಿ ಬಾಕ್ಸ್ಗಳನ್ನೆಲ್ಲ ತೊಳ್ಕೊಳ್ಳೋದು, ಈ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಇದ್ರ ಜೊತೆಗೆ ಒಂದು ವಿಷಯನ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ನಮ್ಮ ಅತ್ತೆ ಮನೆದೇ. ಈಗ ಹೊಸ ಮನೆಗೆ ಹೋಗಿದ್ರಲ್ವ, ಅವರು ಓನರ್ ಬಂದು ಇವ್ರಿಗೆ ಸ್ವಲ್ಪ ಕಾಲು ಏಟಾಗಿರೋದ್ರಿಂದ ಸ್ಟ್ಯಾಂಡ್ ಹಿಡ್ಕೊಂಡು ನಡೀತಾ ಇರೋದ್ರಿಂದ ಅವರು ಓನರು ನಮ್ಮ ಅತ್ತೆ ಹತ್ರ ಅಷ್ಟು ಹೋಗಿ ಮಾತಾಡಿಲ್ವಂತೆ. ಅವ್ರು ಬಂದು ಫೋನ್ ಮಾಡಿ ಹೇಳ್ತಾಯಿದ್ರು. ಆಮೇಲೆ ಅವ್ರು ಬಂದು ನಮ್ಮ ತಂಗಿನೂ ನಮ್ಮ ಚಿಕ್ಕ ಮಾವನೇ ಹೋಗಿ ಆ ಮನೆ ನೋಡ್ಕೊಟ್ಟಿದ್ದು. ಆ ಮನೇಲಿ ಈಗ ಅವ್ರು ಹೇಳ್ತಾ ಇರೋದು ಬಂದು, ಹುಷಾರಿಲ್ಲದೆ ಇರೋರ್ನೆಲ್ಲ ತಗೊಂಡು ಬಂದು ಇಟ್ಬಿಟ್ಟಿದ್ದೀರಲ್ಲ, ಏನಾದರೂ ವಯಸ್ಸಾದವ್ರಿಗೆ ಏನಾರು ಆಗ್ಬಿಟ್ರೆ ಏನು ಮಾಡೋದು, ನೀವು ಖಾಲಿ ಮಾಡಿಬಿಡಿ ಮನೆ ಅಂತ ಹೇಳ್ತಾಯಿದ್ರು. ಅದರಿಂದ ನಾವೇನು ಮಾಡ್ತಾಯಿದ್ದೀವಿ, ಇದೇನು ಆಟನ ಹೇಳಿ, ಮನೆ ಖಾಲಿ ಮಾಡೋಕ್ಕೆ ಎಷ್ಟು ಕಷ್ಟ ಇರುತ್ತೆ. ಅದು ಶಿಫ್ಟಿಂಗು, ಸಾಮಾನೆಲ್ಲ ತಗೊಂಡೋಗಿ ನಮ್ಮ ಮಾಮ ಇಬ್ಬರೂ ಆ ಸೆಕೆಂಡ್ ಫ್ಲೋರ್ ತನಕ ನಮಗೇ ಆಗಲ್ಲ. ಒಂದು ಸಾಮಾನು ಒಂದು ಬ್ಯಾಗ್ ಎತ್ಕೊಂಡೋಗಿ ಮೇಲಿಟ್ಬಿಟ್ಟು ಬರೋಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಆದರೆ ಅಷ್ಟೊಂದು ಸಾಮಾನೆಲ್ಲ ಶಿಫ್ಟ್ ಮಾಡಿ ಸೆಕೆಂಡ್ ಫ್ಲೋರ್ ತನಕ ಈಗ ಬಂದು ದುಡ್ಡು ಕೂಡ ಕೊಟ್ಟಾಯಿತು 6 ಲಕ್ಷ. ಅದನ್ನೆಲ್ಲ ತಗೊಂಡ್ಬಿಟ್ಟು ಅವ್ರು ಬರೋಕ್ಕೆ ಮುಂಚೆ, ನಮ್ಮ ಅತ್ತೆ ಬರೋಕ್ಕೆ ಮುಂಚೆನೇ ಯಾವಾಗ ಬರ್ತಾರೆ ನಿಮ್ಮ ಅತ್ತೆ ನೋಡಬೇಕು ನಾವು, ದೊಡ್ಡವ್ರು ಇರಬೇಕು, ವಯಸ್ಸಾದವ್ರು ಮನೇಲಿ ಇರಬೇಕು ಯಾವಾಗಲೂ ಅಷ್ಟೇ ಅಂತ ಹೇಳ್ತಾನೇ ಇದ್ರು ಆ ಓನರು. ಅಂದರೆ ಅವ್ರಿಗೆ ವೈಫ್ ಇಲ್ಲ ಅಂತೆ, ತೀರ್ಕೊಂಬಿಟ್ಟಿದ್ದಾರೆ. ಇಬ್ಬರು ಮಕ್ಕಳು, 3 ಜನನೋ ಇಬ್ಬರು ಏನೋ ಇದ್ದಾರೆ. ಆದರೆ ಅವ್ರು ಇರಬೇಕು ದೊಡ್ಡವರು ಅಂತ ಹೇಳ್ಬಿಟ್ಟು ಈಗ ಅವ್ರು ಬಂದಮೇಲೆ ಅವ್ರನ್ನ ನೋಡಿದ್ದಾರೆ. ಅವರು ನೋಡಿ ಮಾತಾಡ್ಸೇ ಇಲ್ಲ. ನಾವು ಮೊನ್ನೆ ಹೋಗಿದ್ವಲ್ಲ ಗಣೇಶ ಹಬ್ಬದ ದಿವಸ, ಆಗ ಹೇಳ್ತಾಯಿದ್ರು ಮಾತಾಡಿಸ್ಲಿಲ್ಲ ಆ ಓನರು ಅಂತ. ನಾನು ಹೌದಾ ಆಂಟಿ ಮಾತಾಡ್ಸ್ಲಿಲ್ವಾ, ಇನ್ನೂ ನೋಡಿಲ್ಲ ಅನಿಸುತ್ತೆ ಅವರು ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಫೋನ್ ಮಾಡಿ ನಮ್ಮ ಮಾವ ಅವ್ರ ಹತ್ರ ಹೇಳಿರೋದು, ಓನರ್ ಬಂದು ಖಾಲಿ ಮಾಡೋಕ್ಕೆ ಹೇಳ್ತಾವ್ರೆ, ಯಾಕಂದರೆ ಈ ಥರ ಹುಷಾರಿಲ್ಲದೆ ಇರೋರ್ನೆಲ್ಲ ನಮ್ಮ ಹೊಸ ಮನೇಲೆಲ್ಲ ಇಡಬೇಡಿ ಅಂತ ಹೇಳ್ತಾವ್ರೆ. ನಮಗೇನಂದರೆ ಅವ್ರಿಗೇನು ಹುಷಾರಿಲ್ಲ ಅಲ್ಲ, ರೋಡಲ್ಲಿ ಹೋಗ್ಬೇಕಾದ್ರೆ ಬಿದ್ದುಬಿಟ್ಟು ಕಾಲು ಏಟಾಗ್ಬಿಟ್ಟಿರೋದು. ನಾವು ಹೇಳ್ದೋ ಅವ್ರಿಗೆ ಹೋಗಿ ಎಕ್ಸ್ರೇ ತೆಗೆಸ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದ ಬನ್ನಿ ಅಂತ ಹೇಳಿದ್ರೆ ಬರಲೇ ಇಲ್ಲ. ಈಗ ನೋಡಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅವ್ರ ಓನರು. ಇನ್ನೂ ಒಂದು ತಿಂಗಳು ಕೂಡ ಹೋಗಿ ದುಡ್ಡು ಕೊಟ್ಬಿಟ್ಟು ಒಂದು ತಿಂಗಳು ಹೋಗಿರಲಿಲ್ಲ ಇವರು. ಆಗ ಅಲ್ಲಿ ಹೊಸ ಬಿಲ್ಡಿಂಗ್ ಅಲ್ವಾ, ಅಲ್ಲಿ ಕೆಲಸ ಮಾಡೋರ್ನೆಲ್ಲ ನಮ್ಮ ಅತ್ತೆ ಮನೇಲೇ ಎಲ್ಲ ಮನಗಿಸ್ಬಿಟ್ಟಿದ್ರು. ಹೋಗೋದು ಹೋಯ್ತೀನಿ ಅಂದ್ಬಿಟ್ಟು ಟಾಯ್ಲೆಟ್ನೆಲ್ಲ ಫುಲ್ಲು ಗಲೀಜು ಮಾಡಿಬಿಟ್ಟು ಹೋಗಿದ್ರು ಪಾಪ. ಆಮೇಲೆ ಕ್ಲೀನ್ ಮಾಡಾಯಿತು ಎಲ್ಲನೂ, ನಾವೇ, ನಾವು ನಮ್ಮ ತಂಗಿ ಎಲ್ಲ ಕ್ಲೀನ್ ಮಾಡ್ದೋ. ಈಗ ನೋಡಿದ್ರೆ ಅವ್ರಿಗೆ ನಡಿಯೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಖಾಲಿ ಮಾಡಿಬಿಡಿ, ಇಂಥವ್ರನ್ನೆಲ್ಲ ಇಲ್ಲಿ ಇಡಬೇಡಿ ಅಂತ ಅವ್ರೆ. ಈಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಮಾತಾಡಬೇಕು ಅಂತ ಹೇಳ್ತಾಯಿದ್ರು. ಈ ರೀತಿ ಓನರ್ಗಳು ಮನೆ ಇದೆ ಅಂದ್ಬಿಟ್ಟು ಯಾವ ಥರ ಮಾಡ್ತಾರೆ ನೋಡಿ. ಅವರು ನಮ್ಮ ಅತ್ತೆ ಕೂಡ ಸ್ವಂತ ಮನೇಲೇ ಇದ್ದಿದ್ದು ಪಾಪ. ನಮ್ಮ 4 ಜನ ಗಂಡು ಮಕ್ಳಿಗೋಸ್ಕರ ಅವರಿರೋ ಮನೇನ ಮಾರ್ಬಿಟ್ಟು ನಮಗೆಲ್ಲ ಶೇರ್ ಮಾಡಿಕೊಟ್ರು ದುಡ್ಡನ್ನ. ಆದರೆ ಪಾಪ ಅವ್ರಿಗೆ ನೋಡಿದ್ರೆ ಅವರು ಯಾವ ಥರ ಮಾತಾಡ್ತಾವ್ರೆ. ಅವ್ರು ಇದ್ದಿದ್ದು ಇಂದಿರಾನಗರ HL second stage, ಒಳ್ಳೆ ಏರಿಯಾದಲ್ಲಿ ಇದ್ದಿದ್ದು. ಮಕ್ಕಳು ನಾಳೆ ಕಾಲಕ್ಕೆ ಜಗಳ ಮಾಡ್ಕೋಬಾರ್ದು ಅಂತ ಈ ರೀತಿ ಮನೆ ಮಾರ್ಕೊಟ್ಟಿದ್ದು. ಈಗ ಮನೆ ಇಲ್ಲದೆ ಎಷ್ಟು ಕಷ್ಟ ಆಗಿದೆ ಎಲ್ಲರಿಗೂ ಅಷ್ಟೇ. ಅಲ್ಲಲ್ಲಿ ಅಲಿಯೋಂಗಾಗ್ಬಿಟ್ಟೈತೆ ಮನೆ ಇಲ್ಲದೆ. ಫ್ರೆಂಡ್ಸ್, ಯಾವ ರೀತಿ ಇದ್ದಾರೆ ನೋಡಿ ಓನರ್ಸ್ಗಳೆಲ್ಲ. ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ, ಅದರಿಂದ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಈಗ ನೋಡಿ ಈ ಪ್ಲೇಸೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಲ್ವ, ಮಾಡ್ಕೊಂಡ್ಮೇಲೆ ಇಲ್ಲಿ ಗ್ಲಾಸ್ ಸ್ಟ್ಯಾಂಡ್ ಒಂದಿತ್ತು, ಅದನ್ನು ಕ್ಲೀನ್ ಮಾಡ್ಕೊಬಿಡೋದ ಅಂದ್ಬಿಟ್ಟು ಅದನ್ನು ತೊಳೆದು ಫುಲ್ಲು ಗ್ಲಾಸ್ಗಳನ್ನೆಲ್ಲ ತೊಳೆದು ತೊಳೆದು ಅದರಲ್ಲಿ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಸ್ಟೀಲ್ ಗ್ಲಾಸ್ನೇ ಯೂಸ್ ಮಾಡೋದು, ಕಪ್ಪಲ್ಲೆಲ್ಲ ಕುಡಿಯೋಲ್ಲ. ನಮ್ಮ ಮಾಮ ಯಾರನ್ನಾದರೂ ಬಂದರೆ ಮನೆಗೆ ಅವ್ರಿಗೆ ಕಪ್ಪಲ್ಲಿ ಕೊಡ್ತೀನಿ, ನಾನು ಅಷ್ಟು ಕಪ್ಪಲೆಲ್ಲ ಯೂಸ್ ಮಾಡಲ್ಲ. ಸರಿ ತೊಳೆದಿಡೋದ ಅಂದ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂದರೆ, ಈ ಓನರ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಫಸ್ಟು ಹೋದಾಗೆಲ್ಲ ಮನೆಗೆ ಏನೂ ಹೇಳೋದೇ ಇಲ್ಲ, ಇದಕ್ಕೆ ದುಡ್ಡು ಕೊಡಬೇಕು ಅದಕ್ಕೆ ದುಡ್ಡು ಕೊಡಬೇಕು ಏನೂ ಹೇಳಲ್ಲ, ಇಷ್ಟೇ ಇಷ್ಟೇ ಬಿಲ್ಲಿರೋದು ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಮನೆಗೆ ಹೋದ್ಮೇಲೆ ಒಂದೊಂದಾಗಿ ಹೇಳೋಕ್ಕೆ ಶುರು ಮಾಡ್ತಾರೆ. ನಮ್ಮದು ಹಂಗೆ ಆಗಿದ್ದು, ಬರೀ ನೀರು ಬಿಲ್ಲು ಅಷ್ಟೇ ಕೊಡಬೇಕು, ಇನ್ನೇನಿಲ್ಲ, ಕರೆಂಟ್ ಬಿಲ್ ನೀವೇ ಕಟ್ಕೊಳ್ಳಿ ಅಂತ ಹೇಳಿದ್ದವರು ನಮ್ಮ ಓನರು. ಆದರೆ ಮನೆಗೆ ಹೋದ್ಮೇಲೆ ಸ್ಟೆಪ್ಪೆಲ್ಲ ಕ್ಲೀನ್ ಮಾಡಬೇಕಮ್ಮ, 200 ರೂಪಾಯಿ 300 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಹೇಳ್ತಾಯಿದ್ರು. ನಾವೊಂದು ನಮ್ಮನೆ ಬಾಗಿಲೆಲ್ಲ ನಾವೇ ಗುಡಿಸ್ಕೋತಾ ಇದ್ದೀವಲ್ವಾ, ಏನಕ್ಕೆ ನಾವು ಕೊಡಬೇಕು ಅಂತ ಕೇಳಿದೆ. ಅದಕ್ಕೆ ಅದೆಲ್ಲ ಆಗಲ್ಲ ಕಣಮ್ಮ, ಅಲ್ಲ ನೀವು ಫಸ್ಟೇ ಹೇಳಿಲ್ವಲ್ಲಣ್ಣ ಅಂದರೆ, ಇಲ್ಲ ಅಂದರೆ ಬಿಟ್ಬಿಡಿ, ನೀವೇ ಎಲ್ಲನೂ ಮೇಲೆ ಟೆರಸಿಂದ ವಾರಕ್ಕೊಂದ್ಸರಿ ಎಲ್ಲರೂ ಒಂದೊಂದು ಒಬ್ರೊಬ್ಬರು ಟೆರಸಿಂದ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವೊಂದು ನಮ್ಮನೆ ಬಾಗಿಲು ಮಾತ್ರ ನಾವು ಕ್ಲೀನ್ ಮಾಡಬೇಕು, ನಾವು ಯಾಕೆ ಟೆರೆಸೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಕೆಳಗಡೆ ಎಲ್ಲ ಗ್ರೌಂಡ್ ಫ್ಲೋರೆಲ್ಲ ತೊಳಿಬೇಕು ಅಂತ ಹೇಳ್ತಾಯಿದ್ರು. ಆದ್ದರಿಂದ ಎಷ್ಟೇ ಹೇಳಿದ್ರು ಒಪ್ಕೊಳ್ಳೋದೇ ಇಲ್ಲ ಅಯ್ಯಪ್ಪ ನಮ್ಮ ಓನರು. ಆಮೇಲೆ ಏನು ಮಾಡ್ದೋ, ಅಯ್ಯೋ 200 ರೂಪಾಯಿ ತಾನೇ ಸರಿ ಬಿಟ್ಬಿಡಪ್ಪ ಹೋಗಲಿ, 5-6 ಬಿಲ್ಡಿಂಗ್ ಇಟ್ಕೊಂಡವ್ರೆ, ಆದರೂ ಕೂಡ 200 ರೂಪಾಯಿ 300 ರೂಪಾಯಿಗೆ ಆಸೆ ಕೇಳ್ತಾರೆ ದುಡ್ಡನ್ನ. ಅದರಿಂದ ಏನು ಮಾಡ್ದೋ 200 ರೂಪಾಯಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಆಮೇಲೆ 4 ವರ್ಷ ಆದಮೇಲೆ ನೀರು ಬಿಲ್ಲು 500 ರೂಪಾಯಿ ಇತ್ತು ನಮಗೆ, ಕ್ಲೀನಿಂಗ್ ಸ್ಟೆಪ್ಪೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು 200 ರೂಪಾಯಿ ಇತ್ತು. ಆದರೆ ಈಗ 4 ವರ್ಷ ಆದಮೇಲೆ ಕಂಟಿನ್ಯೂ ಮಾಡ್ದೋ ಅಲ್ವಾ ಇನ್ನೊಂದು 3 ವರ್ಷಕ್ಕೆ, ಈಗ ಬಂದು ಎರಡು ನೀರು ಬಿಲ್ಲೂ ಕ್ಲೀನಿಂಗ್ ಚಾರ್ಜ್ ಎರಡು ಸೇರಿಸಿ 1000 ರುಪೀಸ್ ಅಂತ ಹೇಳ್ಬಿಟ್ರು. ಆದರೆ ಇವತ್ತು ಬಂದು ನೋಡಿದ್ರು ಕೂಡ ನೀವೇ ನಾನೇ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಕ್ಲೀನೇ ಮಾಡಿಸ್ತಾ ಇಲ್ಲ. ಯಾವಾಗಲಾದರೂ ಒಂದು ಸರಿನೇ ನೋಡ್ತಾ ಇದ್ದೀನಿ ಆ ಇವ್ರನ್ನ ಆಂಟಿನ ಕ್ಲೀನ್ ಮಾಡೋರ್ನ. ಇವತ್ತು ಕೂಡ ಸ್ಕೂಲ್ಗೆ ಹೋಗೋದಾ ಅಂತ ಹೋದೆ ಆರಿನ ಕರ್ಕೊಂಡು ಬರೋಕ್ಕೆ. ಆಗ ಫುಲ್ಲು ಗ್ರೌಂಡ್ ಫ್ಲೋರ್ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಫುಲ್ಲು. ಆಗ ಅಂದ್ಕೊಂಡೆ ದುಡ್ಡು ಇಸ್ಕೊತಾವ್ರೆ ನೋಡಿ ತಿಂಗಳು ತಿಂಗಳು, ಆದರೆ ಕ್ಲೀನೇ ಮಾಡಿಸಲ್ಲ, ಅಂದ್ಕೊಂಡಿದ್ದೀನಿ. ಅದರಲ್ಲಿ ಈ ಬಿಲ್ಡಿಂಗಲ್ಲಿರೋರು ನಾವು ಕೊಡ್ತೀವಿ, ಇನ್ನೊಬ್ಬರು ಬಂದು ಕೊಡೋಲ್ಲ, ಇನ್ನೊಬ್ರು ಕೊಡ್ತಾವ್ರೆ, ಇನ್ನೊಂದು ಕೆಳಗಡೆ ಮನೆಯವ್ರು ಕೊಡ್ತಾ ಇಲ್ಲ, ಈ ರೀತಿ ಆಗ್ಬಿಟ್ಟಿರೋದು. ಆದರೆ ನಾವು ಮಾತಾಡಿದ್ರೆ ಕೊಟ್ರಾ ಅಂತ ಕೇಳಿದ್ರೆ ಮಾತ್ರ ಅಲ್ಲಿರೋರು ಅಯ್ಯೋ ನಾವು ಯಾಕೆ ಕೊಡಬೇಕು, ಕ್ಲೀನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಆದರೆ ನಮ್ಮ ಹತ್ರ ಮಾತ್ರ ಕರೆಕ್ಟಾಗಿ ಈಸ್ಕೋತಾ ಇದ್ದಾರೆ. ಈ ರೀತಿ ಓನರ್ಗಳು ಒಬ್ರೊಬ್ರಿಗೂ ಒಂದೊಂದು ಥರ ಮಾಡ್ತಾವ್ರೆ. ಇದ್ರ ಜೊತೆಗೆ ಮಾತಾಡಿಕೊಂಡೆ ಎಲ್ಲ ಕೆಲಸನೂ ಮುಗಿಸಾಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.